Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಲವ್ ಅಲ್ಲಿ ಸೆಕ್ಸ್ ಮಾಡೋದ್ರಿಂದ ಲವ್ ಇನ್ನೂ ಸ್ಟ್ರಾಂಗ್ ಆಗುತ್ತಾ ಅಂತ ಅನ್ನೋ ಭ್ರಮೆಯಲ್ಲಿ ತುಂಬ ಜನ ಇದ್ದಾರೆ, ಓಕೆನಾ? ಅದರಲ್ಲೂ ಇತ್ತೀಚಿನ ಯಂಗ್ಸ್ಟರ್ಸ್ಗಳು ಇದನ್ನ ಕೆಲವರು ಮೋಸ ಮಾಡೋದಕ್ಕೆ ಬಳಸ್ಕೊತಾರೆ. ಎಷ್ಟೋ ಜನ ಇದರಿಂದ ಮೋಸ ಹೋಗಿದ್ದಾರೆ, ಅಂದರೆ ಮೋಸ ಆಲ್ರೆಡಿ ಆಗಿದ್ದಾರೆ ಕೂಡ ಎಷ್ಟೋ ಜನ. ಸೊ ಅವಾಗೆಲ್ಲ ಹಿಂದೆ ಎಲ್ಲ ಕಮ್ಮಿ ಇತ್ತು, ಬಟ್ ಇವಾಗ ಇದು ಒಂದು ಸ್ಕ್ಯಾಮ್ ಟೈಪ್ ಆಗಿಬಿಟ್ಟಿದೆ. Love is equal to sex. ಮದುವೆ ಗಿದ್ವೆ ಫ್ಯೂಚರು ಅದೆಲ್ಲ ಆಮೇಲೆ, ಬಟ್ ಸ್ಟಾರ್ಟಿಂಗಲ್ಲೇ love is equal to sex ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಇದು ಯಾವಾಗ ಆಗುತ್ತೆ, ಇದು ಸರಿನಾ ತಪ್ಪಾ, ಅಥವಾ ಲವ್ ಮಾಡೋ ಟೈಮಲ್ಲಿ ಸೆಕ್ಸ್ ಮಾಡೋವಂಥದ್ದು ಸರಿನಾ ತಪ್ಪಾ, ಇವತ್ತು ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ ನಿಮ್ಮೆಲ್ಲರ ಡೌಟನ್ನು. ಅದರಲ್ಲೂ ಎಕ್ಸ್ಪೆಷಲಿ ಫಾರ್ ಗರ್ಲ್ಸ್ ಈ ವಿಡಿಯೋನ ದಯವಿಟ್ಟು ಮಿಸ್ ಮಾಡದೆ ನೋಡಿ, ಓಕೆನಾ? ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಲವ್ ಲವ್ ಅಂದರೆ ಏನು? ಇತ್ತೀಚಿನ ಯಂಗ್ಸ್ಟರ್ಸಲ್ಲಿ ಏನಪ್ಪ ಅಂದರೆ, ಲವ್ ಅಲ್ಲಿ ಎರಡು ಥರ ಇರುತ್ತೆ, ಓಕೆನಾ? ಒಂದು ಫೇಕ್ ಲವ್, ಇನ್ನೊಂದು ಟ್ರೂ ಲವ್. ಫೇಕ್ ಲವ್ ಹೆಂಗಪ್ಪ ಅಂದರೆ ಅಟ್ರಾಕ್ಷನ್. ಇವಾಗ ಒಂದು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಸೊ ಈ ಏಜಲ್ಲಿ ಏನಾಗುತ್ತೆ, ಅದು ರಿಯಲ್ ಲವ್ ಅಲ್ಲ, ಓಕೆನಾ? ಅದು ಜಸ್ಟ್ ಫಾರ್ ಅಟ್ರಾಕ್ಷನ್. ಅಂದರೆ ಒಬ್ರನ್ನ ಯಾರನ್ನೋ ಒಬ್ರನ್ನ ನೋಡ್ತಿದ್ದಂಗೆ ಅವ್ರು ಚೆನ್ನಾಗಿದ್ದಾರೆ ಅಂತ ಅಂದರೆ ಅವ್ರ ಮೇಲೆ ಜಸ್ಟ್ ಅವಾಗಲೇ ಇನ್ಸ್ಟೆಂಟಾಗಿ ಲವ್ ಆಗೋಂಥದ್ದು. ಸೊ ಅದನ್ನು ಫೇಕ್ ಲವ್ ಮತ್ತು ಅಟ್ರಾಕ್ಷನ್ ಲವ್ ಅಂತ ಹೇಳ್ಬೋದು. ಇನ್ನು ಟ್ರೂ ಲವ್ ಯಾವಾಗಪ್ಪ ಅಂದರೆ ಒಂದು ಟ್ವೆಂಟಿ ಫೈವ್ ಆದಮೇಲೆ ಬರುವಂಥದ್ದು ಟ್ರೂ ಲವ್. ಯಾಕೆ ಅಂತ ನಾನು ಹೇಳ್ತೀನಿ. ಈ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಏನಾಗುತ್ತೆ ಅಂದರೆ, ಅವಾಗ ತಾನೇ ಅವರ ಬಾಡಿಯಲ್ಲಿ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ. ಅವಾಗ ತಾನೇ ಬೇರೆ ಬೇರೆ ಫೀಲಿಂಗ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ನಮ್ಮ ಎದುರುಗಡೆ ಇರುವಂಥ ಒಂದು ಆಪೋಸಿಟ್ ಪರ್ಸನ್ನ ನೋಡಿದಾಗ ಅವರು ಚೆನ್ನಾಗಿದ್ದಾರೆ ಅಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದರೆ, ಅಲ್ಲೇ ಇನ್ಸ್ಟೆಂಟಾಗಿ ಅವ್ರನ್ನ ನಾವು ಯಾಕೆ ಲವ್ ಮಾಡಬಾರ್ದು ಅನ್ನೋ ಥರ ಆಗುತ್ತೆ. ಆಗ ಲವ್ ಏನು ಆವಾಗ ಸ್ಟಾರ್ಟ್ ಆಗುತ್ತಲ್ಲ ಲವ್, ಅದು ಯಾವುದೇ ರೀತಿ ಜವಾಬ್ದಾರಿ ಇರೋದಾಗ್ಲಿ, ಇಲ್ಲ ಭಯ ಇರೋದಾಗ್ಲಿ, ಇಲ್ಲ ಫ್ಯಾಮಿಲಿ ಬಗ್ಗೆ ಯೋಚನೆ ಆಗಲಿ, ಅದು ಯಾವುದೂ ಇರೋದಿಲ್ಲ. ಜಸ್ಟ್ ಅಲ್ಲಿ ಏನಂದರೆ ಅವಳು ಮತ್ತು ಅವನು ಇಬ್ಬರೇ ಇರ್ತಾರೆ. ಸೊ ಆವಾಗ ಏನಾಗುತ್ತೆ ಅಂದರೆ, ಅವರ ಬಾಡಿಯಲ್ಲಿ ಆಗುವಂಥ ಹಾರ್ಮೋನಲ್ ಚೇಂಜಸ್ಸಿಂದ ಅದು ಲವ್ ಆಗಿರೋದಿಲ್ಲ, ಅಲ್ಲಿ ಮಧ್ಯದಲ್ಲಿ ಸೆಕ್ಸ್ ಕೂಡ ಬರುತ್ತೆ. ಯಾವಾಗಲೂ ಎಲ್ಲೋ ಬೈ ಮಿಸ್ ಆಗಿ ಟಚ್ ಆದಾಗ ಅವಾಗೇನೋ ಫೀಲ್ ಆಯಿತು ಹಾಗೆ ಹೀಗೆ ಅಂದ್ಕೊಂಡು ಕತೆ ಹೇಳ್ಕೊಂಡು, ಇಲ್ಲ ನಾನು ನಿನ್ನ ಜೊತೆ ಇರ್ತೀನಿ ಅಂದ್ಬಿಟ್ಟು ಸೆಕ್ಸ್ ಮಾಡೋರು ಜಾಸ್ತಿ ಇರ್ತಾರೆ. ಸೊ ಅಂಥ ಟೈಮಲ್ಲಿ ತುಂಬ ಜನ ಹೆಣ್ಮಕ್ಳು ಮೋಸ ಹೋಗ್ಬಿಡ್ತಾರೆ, ಓಕೆನಾ? ಸೊ ದಯವಿಟ್ಟು ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಆದಷ್ಟು ಹೆಣ್ಮಕ್ಳು ಒಂದು ಸ್ವಲ್ಪ ಟೈಮ್ ತಗೊಂಡು ಯೋಚನೆ ಮಾಡಿ ಯಾರನ್ನಾದ್ರೂ ಲವ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡೋದನ್ನ ಕಲಿಬೇಕು. ಇನ್ನು ಸೆಕೆಂಡ್ ಲವ್ ಏನಪ್ಪಾ ಅಂದರೆ, ಟ್ರೂ ಲವ್ ಅಲ್ಲಿ ಯಾವತ್ತೂ ಈ ಸೆಕ್ಸ್ ಅನ್ನುವಂಥದ್ದು ಬರೋದೇ ಇಲ್ಲ. ಯಾಕಪ್ಪ ಅಂದರೆ, ಈಗ ಅವನು ನಿಜವಾಗ್ಲೂ ಆಕೆ ಅಥವಾ ಅವನು, ಇದರಲ್ಲಿ ಆಲ್ಮೋಸ್ಟ್ ಗಂಡ್ಮಕ್ಳೇ ಜಾಸ್ತಿ ಹೆಣ್ಮಕ್ಳಿಗೆ ಫೋರ್ಸ್ ಮಾಡ್ತಾರೆ. ಏನಪ್ಪ ಅದು ಅಂದರೆ, ಸೆಕ್ಸ್ ಆದರೆ ಲವ್ ಸ್ಟ್ರಾಂಗ್ ಆಗುತ್ತೆ ಅಂತ. ಬಟ್ ನಾನು ಏನು ಹೇಳೋದಕ್ಕೆ ಇಲ್ಲಿ ಇಷ್ಟಪಡ್ತೀನಿ ಅಂದರೆ, ನಿಜವಾಗ್ಲೂ ನೀವು ಆಕೆನ ಇಷ್ಟಪಡೋದಾದ್ರೆ, ಓಕೆನಾ, ಆಕೆನ ಮನಸ್ಫೂರ್ತಿಯಾಗಿ ನೀವು ಇಷ್ಟಪಡೋದಾದ್ರೆ, ಆಕೆ ಮೇಲೆ ನಿಮಗೆ ನಂಬಿಕೆ ಇರೋದಾದ್ರೆ, ಇಲ್ಲ ನಮ್ ಅವ್ರದ್ದು ಟ್ರೂ ಲವ್ ಆಗಿದ್ರೆ ನಿಜವಾಗ್ಲೂ ಅಲ್ಲಿ ಮದುವೆ ಆಗುತ್ತೆ ಅಲ್ವಾ? ಖಂಡಿತ ಮದುವೆ ಆಗುತ್ತೆ. ಸೊ ಅಲ್ಲಿವರೆಗೂ ಆ ವ್ಯಕ್ತಿ ಕಾಯ್ತಾನೆ, ಓಕೆನಾ. ಅದನ್ನ ಬಿಟ್ಟು ಯಾರು ಈ ಫೇಕ್ ಲವಲ್ಲಿ ಇರ್ತಾರೆ, ಅಟ್ರಾಕ್ಷನ್ ಅಲ್ಲಿ ಇರ್ತಾರೆ, ಅವ್ರಿಗೆ ಇದ್ಯಾವುದು ಇರೋದಿಲ್ಲ. ಯಾಕೆಂದ್ರೆ ಫ್ಯೂಚರ್ ಬಗ್ಗೆ ಅವ್ರು ಏನು ಯೋಚನೆ ಮಾಡದೇ ಇದ್ದಾಗ ಜಸ್ಟ್ ಅಲ್ಲಿ ಲವ್ ಅಂದ್ರೆ ಏನಂದ್ರೆ ಸೆಕ್ಸ್ ಅಷ್ಟೇ. ಬಟ್ ರಿಯಲ್ ಲವ್ ಮಾಡೋರಿಗೆ ಅವಳು ನನ್ನವಳು, ಅವಳು ನನ್ನ ಬಿಟ್ಟೆಲ್ಲೂ ಹೋಗಲ್ಲ, ನಾನು ಅವಳ ಜೊತೆ ಲೈಫ್ ಲಾಂಗ್ ಇರ್ತೀನಿ, ಅವಳ ಕಷ್ಟ ಸುಖದಲ್ಲಿ ನಾನು ಇರ್ತೀನಿ, ಅವಳು ನನಗೋಸ್ಕರನೇ ಇರ್ತಾಳೆ ಅನ್ನೋ ಭಾವನೆ ಇರೋರು, ಟ್ರೂ ಲವ್, ನಿಜವಾದ ಲವ್ ಇರೋ ಅಂಥವ್ರು ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗೋರ್ಗು ವೆಯ್ಟ್ ಮಾಡೇ ಮಾಡ್ತಾರೆ. ಎಸ್, ಖಂಡಿತ ಸೆಕ್ಸ್ ಅನ್ನುವಂಥದ್ದು ಇಬ್ಬರು ಮನಸ್ಸುಗಳನ್ನ ಮತ್ತೆ ಇಬ್ಬರು ದೇಹಗಳನ್ನ ಒಂದು ಮಾಡುವಂಥದ್ದು, ಪ್ರೀತಿನ ಜಾಸ್ತಿ ಮಾಡುವಂಥದ್ದು. ಯಾವಾಗಪ್ಪ ಅದು ಅಂದ್ರೆ ಮದುವೆ ಆದ್ಮೇಲೆ, ಓಕೆನಾ. ಮದುವೆ ಆದ್ಮೇಲೆ ಸೆಕ್ಸ್ ಆದಂಥ ಟೈಮಲ್ಲಿ ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಳ್ಳೋದು, ಒಬ್ರನ್ನ ಒಬ್ರು ಮನಸ್ಸು ಬಿಚ್ಚಿ ಮಾತಾಡೋದು. ಸೊ ಅಂಥ ಟೈಮಲ್ಲಿ ಸೆಕ್ಸ್ ಆದಾಗ ಒಬ್ರ ಮೇಲೆ ಒಬ್ರಿಗೆ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಈ ಏನು ಅಟ್ರಾಕ್ಷನ್ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಏಜಲ್ಲಿ ನೀವು ಲವ್ ಮಾಡ್ತೀರಾ, ಸೊ ಅವಾಗ ಆಗೋವಂಥದ್ದಲ್ಲ ಅದು ಲವ್, ಓಕೆನಾ. ಅವಾಗ ಏನಿದ್ರು ಜಸ್ಟ್ ಫಾರ್ ಅಟ್ರಾಕ್ಷನ್ ಅಷ್ಟೇ. ಸೊ ನನ್ನ ಹೆಣ್ಮಕ್ಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಈ ಏಜಲ್ಲಿ ಏನಾಗುತ್ತೆ ಅದು ಲವ್ ಅಲ್ಲ, ಅದು ಅಟ್ರಾಕ್ಷನ್, ಆಸೆ, ಆಸೆಗೋಸ್ಕರ ಲವ್ ಮಾಡುವಂಥದ್ದು. ಸೊ ನಿಜವಾಗ್ಲೂ ಯಾರನ್ನ ಲವ್ ಮಾಡ್ತೀರಾ ಅವ್ರ ಜೊತೆ ಲೈಫ್ ಲಾಂಗ್ ಇರ್ರಿ, ಓಕೆನಾ. ಜಸ್ಟ್ ಸೆಕ್ಸ್ಗೋಸ್ಕರ ಯೂಸ್ ಮಾಡಿಕೊಂಡು ಅವ್ರನ್ನ ಬಿಟ್ಬಿಡೋದು ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅದಕ್ಕೆ ದಯವಿಟ್ಟು ಹೆಣ್ಮಕ್ಳು ಎಚ್ಚರಿಕೆಯಿಂದ ಇರ್ರಿ, ಎಚ್ಚರಿಕೆಯಿಂದ ನಿಮ್ಮ ಬಾಯ್ ಫ್ರೆಂಡ್ಗಳ ಜೊತೆ ಇರ್ರಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅವನು ಅವನ ಮೇಲೆ ನಿಮಗೆ ಕಾನ್ಫಿಡೆಂಟ್ ಇದೆ, ಕಾನ್ಫಿಡೆನ್ಸ್ ಇದೆ, ಮತ್ತು ಅವನು ನಿಮ್ಮನ್ನೆಲ್ಲೂ ಬಿಟ್ಟೋಗಲ್ಲ ಅನ್ನೋದಿದ್ರೆ ನೀವು ಲವ್ನ ಕಂಟಿನ್ಯೂ ಮಾಡ್ಬೋದು. ಇಲ್ಲ ಅವನು ಯಾವಾಗ ಬಾಯ್ಬಿಟ್ಟು ನಿಮ್ಮನ್ನ ಸೆಕ್ಸ್ಗೆ ಅವನು ಏನು ಕೇಳ್ತಾನೆ, ಸೆಕ್ಸ್ ಆದರೆ ಲವ್ ಸ್ಟ್ರಾಂಗ್ ಸ್ಟ್ರಾಂಗ್ ಆಗುತ್ತೆ ಅಂತ, ಅದೆಲ್ಲ ಕತೆ, ಓಕೆನಾ. ಸೆಕ್ಸ್ ಆದರೆ ಲವ್ ಸ್ಟ್ರಾಂಗ್ ಆಗಲ್ಲ, ನಿಮ್ಮ ಲೈಫ್ ಹಾಳಾಗುತ್ತೆ, ನಿಮ್ಮ ಫ್ಯಾಮಿಲಿ ಮರ್ಯಾದೆ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಮದುವೆಗಿನ್ನ ಮುಂಚೆ ಆಗುವಂಥ ಸೆಕ್ಸು ಅಲ್ಲಿ ಲವ್ ಜಾಸ್ತಿ ಆಗಲ್ಲ, ಓಕೆನಾ. ಇನ್ ಕೇಸ್ ಅವನು ನಿಜವಾಗ್ಲೂ ನಿಮ್ಮನ್ನ ಲವ್ ಮಾಡ್ತಿದ್ರೆ ನಿಮ್ಮ ನಿಮ್ಮನ್ನ ಮದುವೆ ಆಗೋವರೆಗೂ ನಿಮಗೆ ಒಂದು ಏನು ತಾಳಿ ಅಂತ ನಾವು ಹೇಳ್ತೀವಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ಅದು ಬೀಳೋವರೆಗೂ ಅವನು ವೆಯ್ಟ್ ಮಾಡೇ ಮಾಡ್ತಾನೆ. ಯಾರು ಮುಂಚೆನೆ ಬಂದ್ಬಿಟ್ಟು ಕರ್ಕೊಂಡೋಗಿ ಏನು ಬೇಕು ಅದನ್ನು ಮಾಡೋದಿಲ್ಲ. ಸೊ ಈ ಲವ್ ಅನ್ನೋ ಹೆಸರಲ್ಲಿ ತುಂಬ ಜನ ಹೆಣ್ಮಕ್ಳು ಲೈಫ್ನ ಹಾಳು ಮಾಡಿಬಿಟ್ಟಿದ್ದಾರೆ, ಹಾಳು ಮಾಡಿದ್ದಾರೆ. ನಾನು ಇಲ್ಲಿ ಎಲ್ರಿಗೂ ಅಂತ ಹೇಳ್ತಾ ಇಲ್ಲ, ಯಾರು ಮಾಡಿದ್ದಾರೆ ಅಂಥವ್ರಿಗೋಸ್ಕರ, ಓಕೆನಾ? ಹಾಳು ಮಾಡಿದ್ದಾರೆ, ಹಾಳಾಗಿದ್ದಾರೆ. ಎಷ್ಟೋ ಸಲ ಈ ಏನು ಮೂರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಒಳಗಿನ ಏಜ್ ಇರುತ್ತೆ, ಅಷ್ಟರಲ್ಲಿ ಲೈಫ್ನ ಹಾಳು ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ. ಸೊ ದಯವಿಟ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಈ ಹದಿನೇಳು ಹತ್ತೊಂಬ ಹದಿನೆಂಟು ಹತ್ತೊಂಬತ್ತು ಅದು ನಿಮ್ಮ ಲೈಫಿನ ಒಂದು ತುಂಬ ಮುಖ್ಯವಾದಂಥ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಏಜ್. ಆ ಏಜಲ್ಲಿ ನೀವೇನು ಅಚೀವ್ ಮಾಡ್ತೀರಾ ಅದನ್ನು ಲೈಫ್ ಲಾಂಗ್ ತೊಗೊಂಡೋಗುತ್ತೆ. ಅದನ್ನು ಬಿಟ್ಬಿಟ್ಟು ನೀವು ಲವ್ ಅದು ಇದು ಅಂದ್ಕೊಂಡು ದಯವಿಟ್ಟು ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಲವ್ ಮಾಡೋದಕ್ಕೆ ಇನ್ನೂ ಟೈಮ್ ಇರುತ್ತೆ. ಇಲ್ಲ ಲವ್ ಮಾಡಲಿಲ್ಲ, ನಿಮ್ಮ ತಂದೆ ತಾಯಿ ನಿಮಗೆ ಯಾರು ಒಳ್ಳೆಯವನು ಅಂತ ಅನಿಸುತ್ತೆ. ಯಾಕೆಂದರೆ ನಿಮ್ಮನ್ನು ಅಷ್ಟು ವರ್ಷ ಸಾಕಿದ್ದವ್ರಿಗೆ ನಿಮ್ಮ ನಿಮಗೆ ಎಂಥ ಗಂಡು ಅಥವಾ ಎಂಥ ಹೆಣ್ಣನ್ನು ಹುಡುಕ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಸೊ ದಯವಿಟ್ಟು ನಾನು ಹೆಣ್ಮಕ್ಳಿಗೆ ಏನು ಕೇಳ್ಕೊಳ್ಳೋದಪ್ಪ ಅಂದರೆ, ಈ ಥರ ಎಲ್ಲ ಅಟ್ರಾಕ್ಷನ್ಗೆ ಒಳಗಾಗಿ ನಿಮ್ಮ ಲೈಫ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Love you all.